ಮಂಡ್ಯ ತಾಲೂಕಿನ ಮಲ್ಲಯ್ಯನ ದೊಡ್ಡಿಯಿಂದ ರಾಷ್ಟೀಯ ಹೆದ್ದಾರಿ ಎರಡುನೂರ ಎಪ್ಪತ್ತೈದರ ಮಾರ್ಗವಾಗಿ ದೊಡ್ಡಿಗೆ ಸೇರುವ ಧಾಚು ಮೂರು ಪಾಯಿಂಟ್ ಐವತ್ತು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು ಈ ಸಂದರ್ಭದಲ್ಲಿ ಮನ್ ನಿರ್ದೇಶಕರಾದ ಉಮ್ಮಡಹಳ್ಳಿ ಶಿವಕುಮಾರ್ ಬಿ ಗೌಡ್ಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿದ್ದೇಗೌಡ ಕೆಎನ್ವಿ ಡಿ ಚಂದ್ರಶೇಖರ ಮಲ್ಲಯ್ಯನ ದೊಡ್ಡಿ ಶಿವರಾಮು ಮಂಜೇಶ್ ಸೇರಿದಂತೆ ಇತರರು ಹಾಜರಿದ್ದರು ಗಿರೀಶ್ ಎಂಕೆ ನ್ಯೂಸ್ ಮಂಡ್ಯ ಬಹಳ ವರ್ಷಗಳಿಂದ ಕಥೆ ದೊಡ್ಡಿ ಮತ್ತೆ ಮಲಯ್ಯನ ದೊಡ್ಡಿ ರಸ್ತೆ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ನೀವೆಲ್ಲರ ಬಯಕೆ ಆಗಿತ್ತು ಅದಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ರೆ ಸೋಮವಾರದಿಂದಲೇ ಕೆಲಸ ಆರಂಭ ಆಗ್ತದೆ ತಡ ಆಗಲ್ಲ ನಿಮ್ಮೆಲ್ಲರ ಸಹಕಾರ ಇಲ್ಲಿ ಮನೆ ಮುಂದೆ ರಸ್ತೆ ಮಾಡ್ಬೇಕಾದ್ರೆ ನಮ್ದು ಒಂದು ಇಂಚು ಹೋಗುತ್ತೆ ಎರಡು ಇಂಚ್ ಹೋಗುತ್ತೆ ಅಂತ ಯಾರು ಅಂದ್ರೆ ಕೊಡೋದಿಲ್ಲ ಈ ರಸ್ತೆ ಆದ್ರೆ ನೀವೇ ಓಡಾಡೋದು ನಿಮ್ಗೆ ಅನುಕೂಲ ಆಗುತ್ತೆ ಇದು ಇದನ್ನ ಕಂಟಿನ್ಯೂಷನ್ಗೂ ಕೂಡ ದುಡ್ಡು ಆಗ್ತಾ ಇದ್ದೀನಿ ಅದನ್ನ ಕಾಗದಿ ಸೇರುವಂತ ನಡೆಗೂ ಮಾಡ್ತೀವಿ ಮತ್ತೆ ನಿಮ್ಮ ಚಾನಲ್ ನಲ್ಲಿ ನೀರು ಸರಾಗವಾಗಿ ಹರಿಬೇಕು ನಿಮ್ಮ ಗದ್ದೆಗಳಿಗೆ ನೀರ್ ಬರ್ಬೇಕು ಅಂತ ಹೇಳಿ ಹತ್ತು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದೀನಿ ನಿಮ್ಮ ಚಾನಲ್ ಅನ್ನ ಅದು ಶೀಘ್ರದಲ್ಲಿ ಅದಕ್ಕೂ ಭೂಮಿ ಪೂಜೆ ಮಾಡಿ ಕೆಲಸವನ್ನ ಆರಂಭಿಸ್ತೀವಿ ದೊರಿ ಕಟ್ಟೆ ದೊಡ್ಡಿ ಮಲ್ಲೈ ದೊಡ್ಡಿ ಚಾನಲ್ ಮತ್ತೆ ರಸ್ತೆಗೆ ಹದಿಮೂರುವರೆ ಕೋಟಿ ರೂಪಾಯಿಯನ್ನ ನಮ್ಮ ಸರ್ಕಾರ ಬಿಡುಗಡೆ ಮಾಡಿದೆ ಇದು ನಮ್ಮ ಇದು ನಿಮ್ಮ ಇತಿಹಾಸದಲ್ಲಿ ನಿಮ್ಮ ಎಲ್ಲ ಊರಿಗೆ ಇಷ್ಟು ದೊಡ್ಡ ಮತ್ತ ಯಾವ ಸರ್ಕಾರ ಕೂಡ ಆಗ್ತಿರ್ಲಿಲ್ಲ ನಿಮ್ಮೆಲ್ಲರ ಅಭಿವೃದ್ಧಿಯ ನಿಮಗೆ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಸರ್ಕಾರದ ನನ್ನ ಶಿವಪ್ಪ ಅವರ ಚೆನ್ನಗಣ್ಣವರ ಸಿದ್ದೇಗೌಡ ವೈಯಕ್ತಿಕ ಇದು ನಿಮ್ಮ ಆಶೀರ್ವಾದ ನಮಗೆ ಹೀಗೆ ಇರಲಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಧನ್ಯವಾದಗಳು ನಮಸ್ಕಾರ ಮತ್ತೆ ನಿಮ್ಮ ಊರಿನ ಒಳಗಡೆ ರಸ್ತೆಗೂ ಇಪ್ಪತ್ತು ಲಕ್ಷ ರಿಲೀಸ್ ಮಾಡಿದ್ದೀನಿ ಅದು ಶೀಘ್ರದಲ್ಲೇ ಕೆಲಸ ಆಗ್ತದೆ ಮತ್ತೆ ಹಂತ ಹಂತವಾಗಿ ನಿಮ್ಮ ಊರಿನ ಒಳಗಡೆ ರಸ್ತೆಗಳು ಕೂಡ ಮಾಡಿಕೊಡ್ತೀನಿ ಈಗ ಇಪ್ಪತ್ತು ಲಕ್ಷ ಆಗಿರೋದ್ರಲ್ಲಿ ಎರಡು ರೋಡ್ ಆಗುತ್ತೆ ಮುಗಿಸ್ಕೊಳ್ಳಿ ಇನ್ನ ಮೂರು ವರ್ಷ ನಾನು ಇರ್ತೀನಿ ಅಷ್ಟರಲ್ಲಿ ನಿಮ್ಮ ಊರಿನ ಯಾವ ರಸ್ತೆಯೂ ಮಣ್ಣು ರಸ್ತೆ ಇಲ್ದಂಗೆ ನಾನು ಸಿಮೆಂಟ್ ರಸ್ತೆಯನ್ನು ಮಾಡಿಕೊಡ್ತೀನಿ ಅಂತ ನಿಮಗೆ ಭಾಳ ವರ್ಷಗಳಿಂದ ಇದು ಭಾಳ ಜನಗಳ ಬೇಡಿಕೆಯಾಗಿದ್ದ ಮರಿಯನ್ ದೊಡ್ಡಿ ಮತ್ತು ಕಟ್ಟೆದೊಡ್ಡಿ ಮುಖ್ಯ ರಸ್ತೆಗೆ ಮೂರುವರೆ ಕೋಟಿ ರೂಪಾಯಲ್ಲಿ ಇವತ್ತು ಡಬ್ಲ್ಯೂ ಡಿ ಇಲಾಖೆಯಿಂದ ರಸ್ತೆ ಕಾಮಗಾರಿಯನ್ನು ಮಾಡ್ತಾ ಇದ್ದೀವಿ ಅದಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ ಸೋಮವಾರದಿಂದನೇ ಕೆಲಸ ಆರಂಭ ಆಗ್ತದೆ ಶೀಘ್ರದಲ್ಲೇ ಸಾರ್ವಜನಿಕರಿಗೆ ಉತ್ತಮವಾದ ರಸ್ತೆಯನ್ನು ಮಾಡಿ ಓಡಾಟಕ್ಕೆ ಮಾಡಿಕೊಡ್ತೀವಿ ಅದೇ ರೀತಿ ಮಲ್ಲಯ್ಯನ ದೊಡ್ಡಿವರೆಗಿನ ಚಾನಲ್ ಅಭಿವೃದ್ಧಿಗೆ ಐದು ಕೋಟಿ ಬಿಡುಗಡೆಯಾಗಿ ಟೆಂಡರ್ ಆಗಿದೆ ಅದಕ್ಕೂ ಬರೋ ವಾರ ಬಂದು ಭೂಮಿ ಪೂಜೆ ಮಾಡಿ ಆ ಕೆಲಸವನ್ನು ಆರಂಭ ಮಾಡಿ ರೈತರ ಬೆಳೆಗಳಿಗೆ ಶೀಘ್ರ ನೀರು ಬರೋದಕ್ಕೆ ಥೈಲ್ಯಾಂಡ್ಗಳಿಗೆ ನೀರು ಬರ್ತಾಯಿಲ್ಲ ಅನ್ನೋದೊಂದು ಭಾಳ ಭಾಳ ದಿನಗಳಿಂದ ರೈತರು ಒತ್ತಾಯ ಆಗಿತ್ತು ಅದಕ್ಕೆ ನಮ್ಮ ಸರ್ಕಾರ ಐದು ಕೋಟಿಯನ್ನು ಬಿಡುಗಡೆ ಮಾಡಿದ್ದೀವಿ ಈಗ ದೊಡ್ಡಿ ಒಂದೂರಿಗೆ ಎಂಟೂವರೆ ಕೋಟಿ ರೂಪಾಯಿ ಕಾಮಗಾರಿ ಬಿಡುಗಡೆ ಮಾಡಿರೋದು ಇತಿಹಾಸ ಯಾವ ಸರ್ಕಾರ ಕೂಡ ಇಲ್ಲಿವರೆಗೂ ಇಷ್ಟು ದೊಡ್ಡ ಮೊತ್ತದ ಅನುದಾನವನ್ನು ಬಿಡುಗಡೆ ಮಾಡೋದಿಲ್ಲ ಇದು ಬಿಡುಗಡೆ ಮಾಡಿದ್ವಿ ಹಂತ ಹಂತವಾಗಿ ಊರಿನ ಒಳಗಡೆ ರಸ್ತೆಗಳಿಗೂ ಕೂಡ ಅನುದಾನವನ್ನು ಬಿಡುಗಡೆ ಮಾಡಿ ಇನ್ನು ಮುಂದಿನ ಮೂರು ವರ್ಷದಲ್ಲಿ ಮಲಯನ ದೊಡ್ಡ ಎಲ್ಲ ರಸ್ತೆಗಳಿಗೂ ಸಿಮೆಂಟ್ ರಸ್ತೆಯನ್ನಾಗಿ ಮಾಡೋದು